ಮೆಲ್ಕ ಇಳೀರಿ.
ಹ್ಮ್ ಹ್ಮ್ ಯಾರ ಏನ ಯಾರ ಹೇಳಿದ್ರು ಟಮ್ ಟಮ್ನಾಗಿದ್ದ. ಹ್ಮ್ ಬಸ್ ಅಂದ್ರೆ ಈಗ ಪೂರ ಬಂದಾಗ್ಯಾವು. ಪುಣ್ಯಾಕಿ ಟಮ್ ಟಮ್ಮರ ಬಂತಲ್ಲ ಊರಾಕ. ಏ ಅಣ್ಣ, ಎಲ್ಲಿಗೋಕೆ?
ಎಲ್ಗೂ ಇಲ್ಲವಾ, ಮನೆಗುಕ್ಕೀನಿ.
ಯಾರು ಆ ಕಡೆ ತೀರ ನಿಂತು ಬಿಟ್ಟಾರ? ಯಾರ ಏನ ಹೊಸ್ತಾಗ ಬಂದ್ರ ನಮ್ಮ ಊರಿಗೆ? ಈ ಗಂಡ ಮಗನ್ನ ನೋಡಿ ನನ್ನ ಯಾರ ಏನ. ಏನಮ್ಮ ಸೌಮ್ಯ, ಆರಾಮದಿಯಾ? ಓ ಸುಕನ್ಯಕ್ಕ, ನಾ ಆರಾಮದಿನಕ್ಕ, ನೀವ್ ಆರಾಮದೀರಾ? ಹ್ಮ್ ನಾ ಆರಾಮದಿ ನೋಡವ. ಏನ್ ಆರಾಮ ಏನ ಬಿಡಯವ, ಮಕ್ಕಳ ಮರಿನ ಬ್ಯಾರೆ ಊರಿಗೆ ಕಳಿಸಿ ಮತ್ತೆ ಮನಿ ಎತ್ತು ಹೊಲ ಎಮ್ಮಿ ಕರ ಕಟ್ಗೆ ಅಡ್ಡಾಡಕ್ ಆಗಲ್ಲವ. ನಾನು ನನ್ನ ಗಂಡ ಆಟ ಇಲ್ಲದೀವಿ, ಮಕ್ಕಳನ್ನೆಲ್ಲ ನನ್ನ ತವ್ರ ಮನೆ ಕಳಿಸಿ ನೋಡ್ಯವ. ಹೌದಾ? ಯಾಕಕ್ಕ? ಅದೇನ್ ಕೇಳ್ತೀಯವ, ಇದೇನ ಒಮ್ಮಿದ್ದ ಮಕ್ಳಿಗೆ ಗಾಳಿ ಹಿಂಗ್ ಬರುತ್ತೆ? ಏ ಇದೇನಿದು? ಏ ಕಣ್ಣಾಗ ಬರಕತ್ತಿ ಮಣ್ಣು.
ಹುಷಾರು ರೀ ಸೌಮ್ಯ, ಯಾಕ ಗಾಳಿ ನೋಡ್ರಿ ಅಂತ ಬೀಸ್ ತುಂಬಿದ ಮಕ್ಳು ಈ ಬಿಸ್ಲಾಗು.
ಹಂಗ ಅದ ಮಳೆಗಾಲಲ್ಲ, ಒಮ್ಮಿದ ಮಕ್ಳಿಗೆ ಗಾಳಿ ಬೀಸುದು, ಒಮ್ಮಿದ ಮಕ್ಳಿಗೆ ಗುಡುಗು ಸಿಡ್ಲು. ನಿನ್ ನೋಡು, ಸಂಜೆ ಮುಂದೆ ಇನ್ನ ಮಟ ಮಟ ಬಿಸಿಲೈತಿ. ಒಮ್ಮಿದ ಮಕ್ಳಿಗೆ ಹನಿ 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 ಹನೀತ, ಆಮೇಲೆ ಗುಡುಗು ಬಂತು ಬಿಸಿಲಾಗ, ಆಮೇಲೆ ಮಳೆ ಬಂದಂಗ ಮಾಡಿ ನಮ್ಮ ಊರಿಗೆ ಮಳೆನ ಇಲ್ಲಡಿ. ಅದೇನ್ ಪಾಪ ಮಾಡೈತಿ ಏನ ಕೊಕ್ಕನೂರು, ಗದಗು, ಹುಬ್ಳಿ, ತಕಡೆ ಹುನಗುಂದ ಪನಗುಂದ ಜಗ್ಗ ಮಳೆಗಿತ್ತಂತ, ನಮ್ಮೂರಾಗ ಇಲ್ಲವಾ? ಹೌದನ್ನಕ್ಕ? ಏನವ ಅಲ್ಲಕ್ಕ, ಆ, ಅದೇನ ಅಂದೆಲ್ಲ ಮಕ್ಕಳು ಮರಿನೆಲ್ಲ ಕಳ್ಸೀವಿ, ನಾವಷ್ಟ ಅದೀವಿ, ಏಕ ಏನ ಏನಾಗತ್ತೈತಿ ಊರಾಗ? ಹ್ಮ್ ನೀನು ಊರಾಗಿಲ್ಲಲ್ಲ, ಅದಕ್ಕೆ ನಿನಗೆ ಗೊತ್ತಿಲ್ಲ. ಅದೇ ಯಾಕೆ ಸುಮ್ಮನೆ ಮಾತಾಡ್ಬೇಕು, ನಮಗೂ ಮಾತಾಡೋಕೆ ಹೆದರಿಕೆ. ಅದೇನ ಏನವ, ಒಟ್ಟೊಂದು ಹದಿನಾರಿಂದ ಹದಿನೆಂಟು ವರ್ಷದ ಹುಡುಗಿಯರ್ ನೋಡು. ಆ ವಯಸ್ಸಿನ ಹುಡುಗಿಯರಷ್ಟೇ, ಮತ್ತೆ ಹುಡುಗರು ಇಲ್ಲ. ಮತ್ತೆ ಯಾ ಕೂಸಿಲ್ಲ, ಕುನ್ನಿಲ್ಲ, ಹರಿಯದರಿಲ್ಲ, ಮುದುಗಿಯರಿಲ್ಲ, ಎಂತದಿಲ್ಲ. ಬರೀ ಹದಿನಾರಿಂದ ಹದಿನೆಂಟು ವರ್ಷದ ನಡಕಿರೋ ಹುಡುಗಿಯರ್ನ ರಾತ್ರಿ ರಾತ್ರಿ ಮನಿ ಮಗ್ಳು ಮಕ್ಕೊಂಡಿರ್ತಾವಂತ ಹುಡುಗಿಯರು ಎತ್ಕೊಂಡು ಬಿಡ್ತಾರೆ. ಬರೀ ಹುಡುಗಿಯರ್ ನುಸ್ತಾ ಯಾರು ಎತ್ಕೊಂಡು ಹೋಗ್ತಾರ? ಏನ ಈ ನಮ್ಮ ಊರಿಗೆ ಕಳ್ರ ಪಳ್ರ ಬಂದಾರ ಏನ್, ಯಾವ್ದಾರ ಕಾಟ ಏನ, ದೇವ್ರ ಕಾಟನ ದೇವ್ದ ಕಾಟನ ಏನು ಗೊತ್ತಿಲ್ಲ ನೋಡವ. ಆ ಈಕಿನ ಸೌಮ್ಯ ಒಮ್ಮಿದ್ದ ಮಕ್ಳಿಗೆ ಹುಡುಗರು ಇರುದಿಲ್ಲ ಊರಾಗ. ಮನ್ಯಾಗಿದ್ದಾರೆ ಮನ್ಯಾಗಿಂದನ ಮಾಯ, ರೋಡ್ನಾಗಿದ್ದಾರೆ ರೋಡ್ನಾಗಿಂದನ ಮಾಯ, ಹಂಗಾಗೈತಿ. ಅದಕ್ಕೆ ಇಡೀ ಊರಂತ ಊರ ಹೆದಿರಿ ಊರ್ ಬಿಟ್ಟೈತೆ ಅಯ್ಯವ್ವ. ಹೌದಾ, ಹಂಗಾಕತೈತ? ಏನ ಯಾಕ ನಾನು ಊರಾಗ ಇದ್ದಿದ್ದಿಲ್ಲಲ್ಲ, ನಂಗೆ ಗೊತ್ತಿಲ್ಲ, ನಂಗೇನು ಗೊತ್ತಾಗಿಲ್ಲ ಬಿಡು. ಇರ್ಲಿ ಬಿಡು ಪಾಪ, ನೀನಾರ ಏನ್ ಮಾಡ್ತಿ, ಊರಾಕ ಇದ್ದಿದ್ದಿಲ್ಲಲ್ಲ. ಇವ್ರು ಯಾರು? ಬ್ಯಾರೆ ಮದುವೆ ಅದೇನ? ನಿನ್ ಗಂಡ ಮತ್ತೆ ಹಂಗೆಲ್ಲ ಮಾಡ್ತಿದ್ನ ಬಿಡು, ಹೋಲಿ ಚಲೋ ಆತ್ ನೀ ಇವ್ರ ಮದುವೆಗಿದ್ದ. ಅದು ಅಯ್ಯಯ್ಯ, ಶೆಟ್ಟಪ್ಪನ ಬಣವೆ ಇಲ್ಲ ನೋಡಿ, ಬೆಂಕಿನ ಹತ್ತಿ ಬಿಡ್ತು. ಇದೇನ್ ಹಿಂಗ್ ದನ ದನ ಉರಿಯಕತ್ತಿಲ್ಲ? ಅಯ್ಯಯ್ಯ, ಶೆಟ್ಟಪ್ಪಣ್ಣ, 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 ಏನಿದು? ಏನಾಕತೈತಿ? ಹಿಂಗ್ಯಾಕೆ ಒಮ್ಮಿದ್ದ ಮಕ್ಳಿಗೆ ಬೆಂಕಿ ಹತ್ತಿದ್ದು? ಅಯ್ಯಯ್ಯ, ದಿನೇಶ್ ಅವ್ರೆ, ಏನಿದು? ಈ ಕಡೆ ಬರಯ್ಯವ ಸೌಮ್ಯ, ನೀನೇನ ಅಲ್ಲಿತ್ತಿಯಲ್ಲ, ಬಾ ಈ ಕಡೆ ಬಾ. ಏ ಶೆಟ್ಟಪ್ಪಣ್ಣ, ಏ ಯಪ್ಪ ಹೊರ ಬಾರ, ಇಲ್ಲ ಇಲ್ಲ, ನಿನ್ ಬಣವಿಗೆ ಬೆಂಕಿ ಹತ್ತೈತಿ. ಬರ್ರಿ, ನಾವಿಲ್ಲಿಂದ ಹೋಗೋಣ. ಪಾಪ ನಮ್ಮಿಂದ ಬ್ಯಾರೆದಾರಿ ತೊಂದರೆ ಆಗತ್ತ, ನಂಗೆ ಗೊತ್ತಾಕತೈತಿ. ಇದನ್ನೆಲ್ಲ ಮಾಡಕತ್ತಿರೋದು ರಮ್ಯನ. ಮನೆಗೆ ಹೋಗ್ಬರ್ರಿ.
ಹ್ಮ್ ನಡಿ.
ಯಾರು ಬರ್ರೋ, ಯಾರು ಬರಿಲಿ, ಶೆಟ್ಟಪ್ಪನ ಗುಡಿಸಲು ಕುತ್ಕೊಂಡು ತಿನ್ನ ಬೆಂಕಿ. ಯಾರು ಬರ್ರಿ ಅಯ್ಯಪ್ಪ, ಮನ್ಯಾಗ ಇದ್ದಂಗಿಲ್ಲ ಶೆಟ್ಟಪ್ಪ.
ಯಾರ ನೀ ನನ್ನ ಗಂಡನು ಅಂತ ಕೇಳಿದಾಗನ ಈ ಥರ ಆಕತೈತಿ. ಅವತ್ತು ನಾನು ಮದುವೆ ಆಗ್ತೀರೇನೋ ಅಂತ ಕೇಳಿದಾಗ ಶುರುವಾಯ್ತು. ಆದ್ರೆ ಅವತ್ತು ನೀನು ಆಕೆಯಲ್ಲಿ ನಾವು ಮನ್ಯಾಗಿದ್ದಾಗ, ನಾವು ಮೊದ್ಲಿದ್ದ ಮನ್ಯಾಗ ಆಕಿ ನಾವು ಇದ್ದಾಗ ಅಲ್ಲಿ ಬಂದಿದ್ಲು, ಕಂಡ್ಲು ನನಗ ಕನಸ್ನ್ಯಾಗ, ನೀನು ದಿನೇಶ್ ಅವ್ರ ಮದುವೆಯಾಗ ಆರಾಮಿರ್ರಿ ಅಂತ ಹೇಳಿದ್ಲು ಅಂತ ಹೇಳಿದಿಲ್ಲ ನೀನು. ಈಗ ನೋಡಿದ್ರೆ ಯಾಕೆ ಹಿಂಗೆ ಮಾಡಕತ್ತಾಳ ಆಕಿ?
ಹೌದ್ರಿ ದಿನೇಶ್ ಅವರೇ, ನೀವು ಹೇಳಕತ್ತಿರೋದು ಖರೆ. ಅವತ್ತು ಆಕೆ ಬಂದಿದ್ದು ನನ್ಗೆ ಗೊತ್ತೈತಿ, ಆಕೆ ಕಂಡ್ಲಂಗ ಕನಸ್ನ್ಯಾಗ. ಆದ್ರೆ ಹಂಗಂದಕಿ ಯಾಕೆ ಈ ಥರ ಮಾಡಕತ್ತಾಳ ನನಗಂಕರು ಗೊತ್ತಾಗೋಲ್ದು. ಅದೆಲ್ಲ ಇರ್ಲಿ, ನನಗೆ ಕಾಟ ಕೊಡ್ತಾಳ, ನಿಮಗ್ ಕಾಟ ಕೊಡ್ತಾಳ, ಅದ್ರಾಗೊಂದು ಅರ್ಥ ಐತಿ. ಊರನ್ನರ ಹರಿದ ಹುಡುಗಿಯರನ್ನ ಯಾಕೆ ಕರ್ಕೊಂಡು ಹೊಂಟಾಳ, ಅದು ನನಗೆ ಅರ್ಥನ ಆಗೋಲ್ಲ ನಂಗ. ಖರೇನ?
ಮನೆಗೆ ಹೋಗೋಣ, ಮನೆಗೆ ಹೋಗಿ ಗುಡಿಗೆ ಹೋಗೋಣ, ನೋಡೋಣ ಏನಾರ ನಮಗೆ ಗೊತ್ತಾಗುತ್ತೆ ಏನ. ಅದು ಶ್ರಾದ್ದ ಮಾಡಕಂತ್ರು ಮತ್ತೀಗ ಕೇಳಕ್ಕೆ ಹೋಗಬೇಕಾ ಗುಡಿಗೆ? ನೋಡೋಣ ಏನು ಮಾಡ್ಬೇಕಂತ ಹೇಳಿ.
ಬರ್ರಿ ಮನೆಗೆ ಹೋಗೋಣ. ಬರ್ರಿ ಹೋಗೋಣ. ಇದ ಮನೆ ಬಾಗ್ಲನು ಯಾರ ಒಡೆದ್ ಬಿಟ್ಟಾರ ನೋಡ್ರಿ, ಮತ್ತೆಲ್ಲ ಅಂದ್ರೆ ಹಂಗ ಜನ. ಬರ್ರಿ ಬರ್ರಿ ಒಳಗ್ ಬರ್ರಿ.
ಏನೋ ಒಂಥರ ವಾಸನೆ ಬರಕತ್ತಿಲ್ಲ, ಏನ ಕೆಟ್ಟ ವಾಸನೆ.
ಏನಾರ ಅಡಿಗಿದ್ವ ಏನ ಹಂಗ ಬಿಟ್ಟು ಹೋಗಿವಲ್ಲ, ಹಂಗಾಗಿ ವಾಸನೆ ಬರಕತ್ತಿರ್ಬೇಕು. ತಡ್ರಿ ಹೋಗಿ ಒಳಗೆ ಅಡಿಗೆ ಮನೆಗೆ ನೋಡ್ತೇನೆ. ಏನೂ ಇಲ್ಲ, ಅಡಿಗೆನೇ ಇಲ್ಲ ಒಳಗ.
ಯಪ್ಪ, ಕೋಳಿ ಕೂಡಿದ್ದಂಗೈತೆ. ಹೆಂಗಿರ್ತಾರ ನಮ್ಮ ಮನುಷ್ಯರಿದ್ರಾಗ.
ಎಲ್ಲೋದ್ರಿ?
ಇಲ್ಲೇ ಅದೀನಲ್ಲ, ಯಾಕ ಭಯ ಆತನ?
ಹ್ಞೂ, ನಮ್ಮ ಮನಿನ ನಾನು ಇದ ಮನ್ಯಾಗ ಇದ್ದೆ, ಆದ್ರೆ ಈ ಮನೆಗೆ ಬರಕ ಯಾಕ ಬಹಳ ಹೆದರಿಕೆ ಆತೈತ್ ನಂಗೆ. ಆ ಭಯಕ್ಕನ ಇನ್ನ ಒಳಗೆ ಹೋಗಕ್ ಹೋಗ್ಲಿಲ್ಲ. ಒಳಗಂದ್ರೆ ಏನು ದೊಡ್ಡದಿಲ್ಲ ಬಿಡು, ಅಡಿಗೆ ಮನೆ ಒಂದು ಹಾಲು ಒಂದು ಬಚ್ಚಲೈತಿ, ಏನೂ ಇಲ್ರಿ ಅಡಿಗೆ. ಆದ್ರೂ ಯಾಕ ಮನೆಯೆಲ್ಲ ಒಂಥರ ವಾಸನೆ.
ಒಂದು ಸ್ವಲ್ಪ ಬಾಗಿಲು ತೆಗೆದು ಬಿಡು, ಬಹುಶಃ ಯಾರು ಮನೆಯಾಗಿಲ್ಲಲ್ಲ, ಎಲ್ಲೂ ಗಾಳಾಡಲ್ಲ, ಏನೂ ಇಲ್ಲ, ವೆಂಟಿಲೇಷನ್ಗೂ ಏನೂ ಇಲ್ಲ, ಹಾಗಾಗಿ ಹಂಗೆ ವಾಸನೆ ಆಗಿರುತ್ತೆ. ಬಾಗಿಲು ಹಾಕಿ ಹಾಕಿ ಒಂದು ಸ್ವಲ್ಪ ಬಾಗಿಲು ತೆಗೆದ್ಬಿಡು. ನೋಡು, ಒಂದಿಷ್ಟು ಮನೆಗಿನಿ ಕಸ ಪಸ ಅಂದು ಗುಡಿಸಿ ಪೂಜೆ ಗೀಜೆ ಮಾಡು, ಒಂದು ಸ್ವಲ್ಪ ಚಲೋ ಅನ್ಸುತ್ತೆ.
ಹ್ಞೂ ಅಷ್ಟೇ ಮಾಡ್ತೀನಿ ತಡ್ರಿ. ಹ್ಞೂ ಬೇಕಾದ್ರೆ ಇನ್ನೊಂದ್ಸರಿ ಜಾಗ ಮಾಡಿದ್ರಾತು. ತಡ್ರಿ, ಮೊದಲೆಲ್ಲ ಗುಡ್ಸ್ಕೊಂಬಂದ್ಬಿಡ್ತೀನಿ ಕಸನ ಚಂದಾಗ. ರೀ ಅದೇನ ಏನದು ಸೌಂಡು? ಏನದು?
ಅಲ್ಲಿ ಏನಾರ ಕೆಲಸ ಮಾಡೋರು ಇರ್ತಾರೆ, ಬಾ, ಸುಮ್ಮನೆ ತಲೆ ಕೆಡಿಸ್ಕೋಬೇಡ. ನೀನು ಮಾಡೋದು ಮಾಡು, ಇಲ್ಲ ಅಂದ್ರೆ ಈ ಮನೆಗೆ ಇರೋಕ್ಕಾಗಲ್ಲ ಅಂದ್ರೆ ಬಡ ಬಡ ತಗೋ ರಮ್ಯನ್ ಫೋಟೋ, ಗುಡಿಗೆ ಹೋಗೋಣ, ಅಲ್ಲಿ ಮಾತಾಡೋಣ. ಈಗ ಮತ್ತೆ ಪೂಜೆ ಗೀಜೆ ಇದ ಮನ್ಯಾಗ ಮಾಡ್ತೀವಂದ್ಮೇಲೆ ಸ್ವಚ್ಛ ಮಾಡ್ಬೇಕಲ್ಲ ಅನ್ನಕ್ಕಿನ್ ಅನ್ನತ್ತ ನಾನು.
ಸರಿ, ಏನೋ ಬಿತ್ತು ಒಳಗ.
ಏನ್ ನೋಡು.
ರಮ್ಯಾ, ಯಾಕೆ ಹಿಂಗ್ ಮಾಡಕತ್ತಿ ರಮ್ಯಾ ನೀನು? ಯಾಕೆ ರಮ್ಯಾ ಹಿಂಗ್ ಮಾಡತ್ತಿ ನೀನು? ಯಪ್ಪ, ಬೆಳಕು ಏನಿದು? ನಂಗೆ ಕಣ್ಬಿಟ್ಟು ನೋಡಕ್ ಆಗ್ವಲ್ದು.
ಅಲ್ಲಿ ನೋಡ್ರಿ ದಿನೇಶ್ ಅವ್ರೆ, ಗೋಡೆ ಮ್ಯಾಗ ನೋಡ್ರಿ ಅಲ್ಲಿ.
ಏನಿದು ರಮ್ಯಾ? ನಂಗೆ ಗೊತ್ತ ರಮ್ಯಾ, ನೀ ಇಲ್ಲೇ ಇದೀ ಅಂತ ಗೊತ್ತಮ್ಮ ನಂಗ. ಯಾಕಮ್ಮ ಇದನ್ನೆಲ್ಲ ಮಾಡಕತ್ತಿದಿ? ಯಾಕೆ ಮಾಡಕತ್ತಿದಿ? ನೀನ ಹಾರೈಸಿ ಹೋದೆ ಅಂತ ನಿಮ್ಮ ಅಕ್ಕ ಹೇಳ್ತಾಳಲ್ಲಮ್ಮ. ನೀನ ಹಾರೈಸಿ ಈಗ ನೀನ ನಿಮ್ಮ ಅಕ್ಕನ ನನ್ನ ಕಾಡೋದು, ಇಡೀ ಊರ್ನ ಕಾಡೋದು ಎಷ್ಟು ಕ ಇದು ಚಲೋನಮ್ಮ? ನೀನ ಹೇಳಮ್ಮ, ಎಷ್ಟು ಸರಿ ಅಮ್ಮ ಅದು?
ರಮ್ಯಾ, ನೀ ನನ್ ಕರೆನ ಹಿಂಗ್ ನೋಡಕ್ ಆಗೋಲ್ಲವ ರಮ್ಯಾ. ಅಲ್ಲಮ್ಮ, ಅವಾಗ ಅವತ್ತ ಕನಸಲೆ ಕಾಣಿಸ್ಕೊಂಡಾಗ ಎಷ್ಟ್ ಚಂದ ಇದ್ದಲ್ಲವ. ಏನವ ಇದು ಆಕಾರ ರಮ್ಯಾ ನಿಂದು? ಏನ್ ಆಕಾರ ನಮ್ಮ ಇದು? ನನ್ನ ಈ ಪರಿಸ್ಥಿತಿಗೆ ನೀನ ಕಾರಣ, ನೀನ ಕಾರಣ ಅಕ್ಕ. ಏನ್ ಹೇಳಕತ್ತೀಯವ, ನಾನ್ ಹೆಂಗವ ಕಾರಣ ಆಗ್ತೀನಿ? ಅಲ್ಲ, ನನ್ ಸತ್ಯ ನನ್ನನ್ನ ಎಲ್ಲೋ ಯಾವ್ದೋ ಊರಾಗ ಮಣ್ ಮಾಡ್ದಿ, ಊರಿಗೂ ತರ್ಲಿಲ್ಲಲ್ಲಕ್ಕ ನನ್ನ ದೇಹನ. ಒಂದ್ ಸ್ವಲ್ಪನಾರ ನನ್ನ ಮನೆಗೆರ ತಂದೆ ನನ್ನ ದೇಹಕ್ಕ ಅಂತ್ಯ ಸಂಸ್ಕಾರ ಮಾಡ್ಬೇಕಂತ ಅನಿಸ್ಲಿಲ್ಲ ನಕ್ಕ. ಅಲ್ಲೇ ಯಾವ್ದೋ ಒಂದ್ ಮಿಷಿನ್ಯಾಗ ನನ್ನನ್ನ ಅಂತ್ಯ ಸಂಸ್ಕಾರ ಮಾಡ್ದಿ. ಮನೆಗ್ ಬಂದು ಒಂದಿನಕ್ಕ ನಿಮ್ ಹಿಂದ ಬಂದೆ ನಾನು. ನನ್ನ ಅಕ್ಕ ನನಗೇನಾರ ಸಂಸ್ಕಾರ ಮಾಡ್ತಾಳ, ನೋವ್ನಾಗಿರ್ತಾಳ. ಹೌದು, ನೋವ್ನಾಗಿದ್ದಿ, ಸಂಸ್ಕಾರ ಮಾಡ್ದ, ನನ್ನ ಆತ್ಮನ ಸ್ವರ್ಗಕ್ಕೆ ಕೆಲ್ಸ ಕಳ್ಸ ಕೆಲ್ಸ ಏನಾರು ಮಾಡ್ದಕ್ಕ ನೀನು? ಇಲ್ಲವ ರಮ್ಯಾ, ನಾ ಮಾಡಬಾರ್ದು ಅಂತ ಮಾಡ್ಲಿಲ್ಲ, ನನಗೇನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಆ ಕಾರಣಕ್ಕೆ ನಾನು ಸುಮ್ಮನಾದ್ನೇವ. ಈಗ ಮಾಡ್ಬೇಕಂತಾನೆ ಬಂದೀವವ. ಪ್ಲೀಸ್ ರಮ್ಯಾ, ಕಾಟ ಕೊಡ್ಬೇಡವ ನಮಗ. ನೀನ್ ಎಷ್ಟು ಸ್ವಾರ್ಥಿ ಗೊತ್ತೇನಕ್ಕ ನೀನು? ನೀ ಎಷ್ಟು ಸ್ವಾರ್ಥಿ. ಸತ್ಲು ಕೈ ತೊಳ್ಕೊಳ್ಳೋಣ ಅಂತೇಳಿ ಆರಾಮಾಗಿ ದಿನೇಶರ್ ಊರಿಗೆ ಹೋಗಿ ಸೆಟ್ಲ್ ಆಗ್ಬಿಟ್ಟಲ್ಲ. ಆ ಈಗ ನಾ ಕಾಡ ಕಾಡ ಕತ್ ಮೇಲೆ ನಿನಗನ್ಸ್ತಲ್ಲ, ಕೊಡ್ಬೇಕೀಕಿಗೆ ಸಂಸ್ಕಾರ ಮಾಡ್ಬೇಕಂತೇಳಿ. ಇನ್ನು ಊರವರು ಊರವರು ನನ್ನ ಬಗ್ಗೆನ ಕೆಡ್ದಾಗ ಮಾತಾಡಿದ್ರು. ಅದನ್ನ ಯಾಕಾಗಿ ಬಂದು ಯಾಕೆ ನನ್ನ ತಂಗಿ ಬಗ್ಗೆ ಹಂಗೆಲ್ಲ ಹೊಲಸು ಹೊಲಸು ಮಾತಾಡ್ತೀರಂತ ಒಂದಿನ ಕರೆ ಕೇಳ್ದ ಇಲ್ಲ. ಅದಕ್ಕ ಅದಕ್ಕ ಆ ಸಂಕಟ ಅವ್ರಿಗೆ ಗೊತ್ತಾಗ್ಲಂತನ ಅವ್ರ ಮಕ್ಕಳನ್ನ ಕರ್ಕೊಂಡು ಹೋಗಿನಿ. ಹ ಸಾಯಿಸಿದ್ರ ಮತ್ ನಂದು ಪಾಪ ಎಲ್ಲ ಜಾಸ್ತಿ ಆಗತ್ತಂತೇಳಿ ಊರು ಹೊರಗಿರ ಪಾಳ್ ಮನೆಯಾಗಿಟ್ಟಿನ ಅವ್ರನ್ನ. ನಾನಾಗೆ ಹೋಗಿ ಅವ್ರನ್ನ ಬಿಡೋವರೆಗೂ ಅವ್ರಿಗೆ ಯಾರಿಗೂ ಅರಿವಿರೋದಿಲ್ಲ. ಅಕ್ಕ ಆರಾಮಾಗಿದ್ದು ಬಿಡ್ಬೋದು ಅನ್ಕೊಂಡಲ್ಲ ದಿನೇಶನ್ ಮದುವೆ ಆಗಿ. ನಾನು ಅದನ್ನ ಯಾವ್ದ ಕಾರಣಕ್ಕೂ ಬಿಡಲ್ಲಕ್ಕ.